ಯಾವುದೇ ವ್ಯಕ್ತಿ ಹಿರಿಕಾಗ್ಲಿ, ಒಬ್ಬ ಯುವಕನಾಗ್ಲಿ ಯಾವುದೇ ರೀತಿ ನೋಡಲ್ಲ, ಎಲ್ಲರನ್ನೂ ಸಮಾನತೆಯಿಂದ ನೋಡಿ ಬಾರಣ ನಿನ್ನ ಅಂಟ ಮಾಡ್ತಾರಲ್ಲ. ಇವತ್ತು ನಾವೆಲ್ಲ ಇಷ್ಟು ಜನ ಎಲ್ಲರೂ ಒಗ್ಗಟ್ಟಾಗಿ ವೇದಿಕೆ ಸೇರಿದೀವಿ ಅಂದ್ರೆ ಅವ್ರು ಎಷ್ಟು ಹೃದಯವಂತರು ಅಂತ ನೀವೆಲ್ಲರೂ ಸಾಕ್ಷಿ ಆಗ್ಲಿಕ್ಕೆ. ಯಾಕೆಂದ್ರೆ ಈ ಭಾಗ ನೀವು ನೋಡ್ತಾ ಇದ್ರೆ ಬ್ಲಾಕ್ ಅಲ್ಲ ಕೂತಿರೋ ಜನ, ಇದು ಹೃದಯ ಭಾಗದ ಬಾಬಣ್ಣ ಹೃದಯ ಭಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಭಾಗದಲ್ಲಿ ಅವರು ಮುಂದಿನ ದಿನಗಳಲ್ಲಿ ಬಾಬಣ್ಣಗೆ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು, ದೊಡ್ಡ ಅಧಿಕಾರ ಕೊಟ್ಟು ಇನ್ನ ಅವ್ರ ಜೊತೆ ನಾವೆಲ್ಲ ಇದ್ದೇವೆ ಅಂತ ಹೇಳ್ತಾ, ಕೊನೆಯದಾಗಿ ಬಾಬಣ್ಣ ಅವರಿಗೆ ಒಂದು ಪ್ರೀತಿ, ಒಂದು ವಿಶೇಷ ಬರ್ಲಿ. ಹ್ಯಾಪಿ ಬರ್ಡೇ ಅಂತೀನಿ, ನೀವು ಹ್ಯಾಪಿ ಬರ್ಡೇ ಅನ್ಬೇಕು. Happy birthday, happy birthday Babanna, we love you Babanna, thank you, love you all.
ಹಬ್ಬವಾಗಿ ಆಚರಿಸ್ತಾರೆ.
ಪ್ರತಿ ವರ್ಷ ಅವರು 100 ವರ್ಷ ಬಾಳ್ಬೇಕು. ಎಷ್ಟು ವರ್ಷ ಹೇಳಿ? 100 ವರ್ಷ ಬಾಳ್ಬೇಕು. ಎಷ್ಟು ವರ್ಷ ಬಾಳ್ಬೇಕು? ಪ್ರತಿ ವರ್ಷ ಅವರು ತಿರುಪತಿ ವೆಂಕಟರಮಣ ಸ್ವಾಮಿಗೂ ಆ ವರ್ಷ ವೈಕುಂಠ ಏಕಾದಶಿಗೆ ಸುಮಾರು ನನಗೆ ಗೊತ್ತಿದೆ 35-40 ವರ್ಷ ಪ್ರತಿ ವರ್ಷ ಹೋಗ್ತಾ ನಾವು ಹೋಗ್ತಾ ಇದ್ದೀವಿ. ಅವರು ನಮ್ಮ ಪಕ್ಷಕ್ಕೆ ಬಂದಾಗಿಂದ ಒಂದು ಒಳ್ಳೆ ಹುದ್ದೆ ಬರೋ ಚಾನ್ಸ್ ಇದೆ. ಎಲ್ಲರೂ ಮಾತಾಡೋ ಚಾನ್ಸ್ ಅಲ್ಲ. ಮೋಸ್ಟ್ಲಿ ಜೂನ್ ಜುಲೈಯಲ್ಲಿ ಬರೋ ವರ್ಷ ಅವರಿಗೆ ಒಳ್ಳೆ ಸರ್ಕಾರದಿಂದ ಒಳ್ಳೆ ಒಂದು ಅಧಿಕಾರ ಸಿಗುತ್ತೆ. ಆ ಅಧಿಕಾರ ಬಹಳ ಪ್ರತಿಯೊಬ್ಬರನ್ನು ಹಂಚ್ಕೋಬೇಕು. ನಮ್ಮ ಸಂಘದಿಂದ, ನಮ್ಮ ಜನಾಂಗದಿಂದ ಏಕೈಕ ನಾಯಕರಾದ ಬಾಬಣ್ಣ ಅವರಿಗೆ ನಮ್ಮ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಜೂನ್ ನೆರವೇರಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೆ ಪವನ್ ಈ ಭಾಗದಲ್ಲಿ ಪವನ್ ನಮ್ಮ ಚಿಕ್ಕ ಕ್ಯಾಂಡಿಡೇಟ್ ಆಗ್ತಾರೆ. ಹಾಗೆ ಅದನ್ನ ಆಡಿ ಗೆದ್ದಿದ್ದಾರೆ. ಗೆದ್ದರೆ ಬರೋ ವರ್ಷ ಇದೇ ವರ್ಷಕ್ಕೆ ಅಪ್ಪ ಮಕ್ಕಳಿಬ್ಬರನ್ನು ಒಂದು ಹುದ್ದೆಯಲ್ಲಿ, ಗೌರ್ಮೆಂಟ್ ಹುದ್ದೆಯಲ್ಲಿ ಇರಬೇಕು ಅಂತ ನಾನು ಮನಸಾರ ಅವ್ರು ಬೇಡ್ಕೊಂತ ಇದ್ದೀನಿ. ಆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅವರಿಬ್ಬರಿಗೂ ಒಳ್ಳೆ ಆಶೀರ್ವಾದ ಕೊಟ್ಟು ನಾನು ಏನ್ ಬೇಡ್ಕೊಂಡಿದ್ದೀನೋ ಅವರು ದೇವರು ಅಂದ್ರೆ ಬಹಳ ಬಾಬಣ್ಣಾಗ್ಲಿ ಬಾಬಾ ನಮ್ಮ ಹೆಸರು ಸರ್ಕಾರಿ ದೇವರು ಅಂತ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಇವಾಗ ಅವ್ರಿಗೆ ಆ ತಿರುಪತಿ ವೆಂಕಟರಮಣ ಸ್ವಾಮಿ ಹತ್ರ ಆದ್ರಿಂದ ಪ್ರತಿಯೊಬ್ಬರು ನಮ್ಮ ಕಬಡ್ಡಿ ಬಾಬು ಹಾಗೆ ನಮ್ಮ ನಾರಾಯಣ ಅವರು ಪಕ್ಕದ ವಾರ್ಡಲ್ಲಿ ಅವರು ನಿಂತ್ಕೊತಾರೆ, ನಮ್ಮ ನವೀನ್ ನಿಂತ್ಕೊತಾರೆ. ಅವ್ರ ಮೂವರನ್ನ ಗೆಲ್ಲಿಸಿ ನಮ್ಮ ಪವನ್ಗೆ ನೆಕ್ಸ್ಟ್ ಟೈಮ್ ಗೌರ್ಮೆಂಟ್ ಹುದ್ದೆ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ.
ಮಾಡ್ಕೊಂತ ಇದ್ದೀನಿ. ಎಲ್ಲ ನಮಸ್ಕಾರ.
ಮಾಜಿ ಸಂಸದರು, ಪದಾಧಿಕಾರಿಗಳೇ, ನೆರೆದಿರ್ತಕ್ಕಂಥ ಈ ಭಾಗದ ಎಲ್ಲ ಸಜ್ಜನ ಸಜ್ಜನ ತಾಯಂದಿರೇ, ಎಲ್ಲ ಸಂಘದ ಪದಾಧಿಕಾರಿಗಳೇ, ಇವತ್ತು ಬಾಬಣ್ಣವರ ಹುಟ್ಟುಹಬ್ಬ. ಅವರು ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡ್ಕೋಬೇಕು ಅಂತೇನಿರಲಿಲ್ಲ. ಅವರು ಎಲ್ಲಿ ಬೇಕಾದರೂ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋಬಹುದಾಗಿತ್ತು. ಈ ರಾಜ್ಯದಲ್ಲೆಲ್ಲ, ಹೊರ ರಾಜ್ಯದಲ್ಲೆಲ್ಲ, ಹೊರ ದೇಶದಲ್ಲೂ ಕೂಡ ಹೋಗಿ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬಹುದಾಗಿತ್ತು. ಆದರೆ ಅವರು ನಾವು ಯಾವ ಹೊರದೇಶನೂ ಬೇಡ, ಹೊರ ರಾಜ್ಯನೂ ಬೇಡ, ನಾವು ಹುಟ್ಟಿ ಬೆಳೆದಿರ್ತಕ್ಕಂಥ ಜಾಗದಲ್ಲಿ ನಮ್ಮ ಜನ ಎಲ್ಲಿದ್ದಾರೆ, ನಮ್ಮ ಲೀಡರ್ಸು, ಕಾರ್ಯಕರ್ತರು, ಬಂಧುಗಳು ಎಲ್ಲಿದ್ದಾರೆ, ನಾನು ಅಲ್ಲೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಅಂತೇಳಿ ಇವತ್ತು ಈ ಸುಂದರ ಸಂಜೆಯಲ್ಲಿ ಅವರು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ಕೊಡ್ಲಿಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಅವರಿಗೆ ಮತ್ತೆ ಅವ್ರ ಕುಟುಂಬದವರಿಗೆ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರು ಹುಟ್ಟುಹಬ್ಬದ ಪರವಾಗಿ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ, ಐಶ್ವರ್ಯವನ್ನು ಕೊಡ್ಲಿ, ಈ ನಾಡಿನ ಜನತೆಗೆ ಸೇವೆ ಮಾಡ್ತಕ್ಕಂಥ ಮನೋಭಾವ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ನಾನು ಮಾಡ್ತಾ, ಇನ್ನೂ ಹೆಚ್ಚಿನ ಜನ ಮಾತಾಡೋರಿದ್ದಾರೆ. ಇವತ್ತು ರಾಜಕೀಯವಾಗಿ ಅವರು ಯಾವುದೋ ಮಟ್ಟಕ್ಕೆ ಬೆಳಿಬೇಕಾಗಿತ್ತು, ಆದರೆ ಭಗವಂತ ಇರಲಿ, ಇನ್ನು ಮುಂದೆ ಕೂಡ ಜೀವನದಲ್ಲಿ ಅವ್ರು ರಾಜಕೀಯವಾಗಿ ಬೆಳೆಯಲಿದ್ದಾರೆ. ಇವತ್ತು ದಿನ ಅವ್ರ ಮಗ ಕೂಡ ಈ ಭಾಗದಲ್ಲಿ ಪವನ್ ಇವತ್ತು ಮನೆ ಮಗನಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಕೂಡ ಇಲ್ಲಿ ಇಷ್ಟು ಜನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ ಅಂತಂದ್ರೆ ಪವನ್ ಒಂದು ವಿಶ್ವಾಸವನ್ನು ಗಳಿಸಿ ನಿಮ್ಮ ಜೊತೆ ಇದ್ದು ಹೋರಾಟ ಮಾಡಿ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿ ಇಷ್ಟೊಂದು ಒಂದು ಜನಸಂಪರ್ಕ ಮಾಡಿದ್ದಾನೆ ಪವನ್ ಅಂದ್ರೆ ನಿಜವಾಗ್ಲೂ ಬಹಳ ಒಳ್ಳೆಯ ಕೆಲಸವನ್ನ ಪವನ್ ಮಾಡ್ತಾ ಇದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗಿರ್ಬೇಕು ಮುಂದಿನ ದಿನದಲ್ಲಿ ಇದ್ದೇ ಇರುತ್ತೆ ಅಂತ ನಾನು ಭಾವನೆಯನ್ನ ನಾನು ಇಟ್ಕೊಂಡಿದ್ದೀನಿ. ಬಾಬಣ್ಣವರು ಇನ್ನೂ ರಾಜಕೀಯವಾಗಿ ಬಹಳ ಬೆಳಿಬೇಕಾಗಿದೆ. ಅವರು ಉದ್ಯಮಿಯಾಗಿ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಭಾಗದಲ್ಲಿ ಹೋಗಿ ಸಾಕಷ್ಟು ಸೇವೆಗಳನ್ನು ಮಾಡಿದ್ದಾರೆ. ನಾನು ನೋಡ್ತಿರೋಂಗೆ ರಾಮನಗರ, ಚನ್ನಪಟ್ಟಣ, ಕನಕಪುರ, ಈ ಕಡೆ ಎಲ್ಲ ಕಡೆ ಸುಮಾರು ಭಾಗದಲ್ಲಿ ಇವತ್ತು ನಮ್ಮ ಪದ್ಮನಾಭನಗರ, ಗಣೇಶ್ ಮಂದಿರ, ಗೌಡನಪಾಳ್ಯ ಈ ಭಾಗದಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ಕಟ್ಟಿಸಿದ್ದಾರೆ, ಸಾಕಷ್ಟು ಸೇವೆಯನ್ನ ಮಾಡಿದ್ದಾರೆ. ಅವರು ಇದೇ ರೀತಿ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ. ನಾವೆಲ್ಲರೂ ಒಟ್ಟಿಗೆ ಜೊತೆಲಿದ್ದು ಇವತ್ತಿನ ದಿನ ನಾವು ಹೋಗೋಣ. ನಿಮ್ಮೆಲ್ಲರ ಕೆಲಸ ಕಾರ್ಯಗಳಲ್ಲಿ ನಾವು ಸ್ಪಂದಿಸ್ತೀವಿ, ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀವಿ ಅಂತ ಮಾತನ್ನ ಮತ್ತೊಮ್ಮೆ ತಿಳಿಸಿ, ಮತ್ತೊಮ್ಮೆ ಕಬಡ್ಡಿ ಬಾಬಣ್ಣ ಅವರಿಗೆ 68ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.